ಇಲ್ಲ ಇಲ್ಲ, ಯಾರನ್ನ ಹೇಳಿ ಚೂಟು ಕೂತು ಬೆಲ್ಟಲ್ಲಿ ಮೂರು ಕೋಟಿ ಕೊಟ್ಟಿರೋದು ಅವನು. ಈ ಆರ್ ಡಿ ಪಿ ಆರ್ ಅವರು, ಎಕ್ಸಿಕ್ಯೂಟಿವ್ ಇಂಜಿನಿಯರು ಸುಮಾರು ಮುಖ್ಯಮಂತ್ರಿಗಳು ಐವತ್ತೈವತ್ತು ಕೋಟಿ ಒಂದೊಂದು ಕಾನ್ಸ್ಟಿಟ್ಯೂನ್ಸಿ ಕೊಟ್ಟರು ಸಹ ಒಂದು ಎರಡು ತಾಲೂಕಲ್ಲಿ ಬಿಟ್ಟರೆ ಇನ್ನು ನಾಲ್ಕು ತಾಲೂಕುಗಳಲ್ಲಿ ಕೆಲಸ ಮಾಡಿಲ್ಲ. ಅದಕ್ಕೆ ಅವರಿಗೆ ಲಾಸ್ಟು ವಾರ್ನಿಂಗ್ ಕೊಟ್ಟಿದ್ದೀನಿ, ಈ ಒಂದು ತಿಂಗಳಲ್ಲಿ ಇನ್ನು ಒಂದು ತಿಂಗಳು ಹತ್ತು ದಿವಸದೊಳಗಡೆ ಏನು ದುಡ್ಡಿದೆ ಒಂದು ಇನ್ನೂರೈವತ್ತು ಮುನ್ನೂರು ಕೋಟಿ ಇರಬೇಕು ಅವ್ರ ಹತ್ರ ದುಡ್ಡು. ಹಳ್ಳಿ ರಸ್ತೆಗಳು ಹಳ್ಳಿ ರಸ್ತೆಗಳಿಗೆ ಆಸ್ಫಾಲ್ಟ್ ಮಾಡಲಿಕ್ಕೆ ಮತ್ತು ಚರಂಡಿಗಳು ಮಾಡಲಿಕ್ಕೆ ಕೂಡಲೇ ಟೆಂಡ್ರ್ ಕೊಟ್ಟಿರೋ ದುಡ್ಡು ಉಪಯೋಗಿಸಿಲ್ಲ ಅವರು. ಮುಖ್ಯಮಂತ್ರಿಗಳು ಕೊಟ್ಟು ಒಂದು ವರ್ಷ ಆಗೈತೆ, ಆ ಕೊಟ್ಟಿರುವಂಥ ದುಡ್ಡನ್ನು ಉಪಯೋಗಿಸಿ ಕೂಡಲೇ ರಸ್ತೆಗಳನ್ನು ಮಾಡಬೇಕು ಅಂತ ಹೇಳಿದ್ದೀನಿ. ಆ ಕೆಲಸ ಸಹ ಮಾಡ್ತಾರೆ. ಮತ್ತು ವಿಶೇಷವಾಗಿ ಇನ್ನೊಂದು ಪ್ರಪೋಸಲ್, ಒಂದು ಖುಷಿಯಾದ ವಿಚಾರ ಅಂದರೆ ಈ ಕಟ್ಟಡ ಇದು ಮೈನರ್ ಇರಿಗೇಷನ್ ಸೇರಿದ್ದು. ಆದ್ದರಿಂದ ಈ ಕಟ್ಟಡ ಬೇರೆ ಬೇರೆ ಜಿಲ್ಲೆಗಳಲ್ಲೆಲ್ಲ ನೂತನವಾಗಿ ಜಿಲ್ಲಾ ಪಂಚಾಯತ್ ಕಟ್ಟಡ ಇದೆ, ಕೋಲಾರದಲ್ಲಿ ಇಲ್ಲ ಅಂತ. ಅದಕ್ಕೆ ನಮ್ಮ ರೇಷ್ಮೆ ಇಲಾಖೆಗೆ ಸೇರಿದಂಥ ಜಾಗ ಐದು ಎಕರೆ ಇದೆ ಹಾಸ್ಪಿಟ್ಲ್ ಪಕ್ಕದಲ್ಲಿ. ಸೊ ಐದು ಎಕರೆಯಲ್ಲಿ ಒಂದು ಎಕರೆ ಅವ್ರು ಬಿಟ್ಕೊಟ್ಟು ನಾಲ್ಕು ಎಕರೆಯಲ್ಲಿ ಭಾಳ ಸುಸಜ್ಜಿತವಾದ ಜಿಲ್ಲಾ ಪಂಚಾಯತ್ ಕಟ್ಟಡವನ್ನು ಕಟ್ಟಬೇಕು ಅಂತೇಳಿ ಇವತ್ತು ತೀರ್ಮಾನ ಮಾಡಿದ್ದೀವಿ ಸಭೆಯಲ್ಲಿ. ಪ್ರಪೋಸಲ್ ಕೊಡೋಕ್ಕೆ ಇಂಜಿನಿಯರ್ ಹೇಳಿದ್ವಿ, ಎಮ್ ಎಲ್ ಎಗೂ ಜಾಗ ಹೇಳಿದ್ವಿ, ಡಿ ಸಿ ಅದನ್ನು ಪ್ರಪೋಸಲ್ ಕಳಿಸ್ತಾರೆ. ಅದನ್ನು ನಾವು ಜಿಲ್ಲಾ ಪಂಚಾಯತಿಗೆ ತಗೊಂಡು ಆರ್ ಡಿ ಪಿ ಆರ್ ತಗೊಂಡು ಅದರಲ್ಲಿ ಒಂದು ಹೊಸ ಕಟ್ಟಡ ನಿರ್ಮಾಣ ಮಾಡಲಿಕ್ಕೆ ಚೀಫ್ ಮಿನಿಸ್ಟರ್ ಹತ್ರ ನಾವೆಲ್ಲ ಹೋಗಿ ಮನವಿ ಇಷ್ಟಾಗಿದೆ. ಮೆಡಿಕಲ್ ಕಾಲೇಜ್ ಲಾಸ್ಟ್ ಟೈಮ್ ಹೇಳಿದ್ನಲ್ಲ, ಲಾಸ್ಟ್ ಬಜೆಟಲ್ಲಿ ಪಿ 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 ಮಾಡಲು ಯಾರೂ ಬಂದಿಲ್ಲ. Call for tender for P P P ಮಾಡ ಯಾರೂ ಪಾರ್ಟಿಸಿಪೇಟ್ ಮಾಡಿಲ್ಲ. ಅದಕ್ಕೆ ಮುಖ್ಯಮಂತ್ರಿಗಳ ಹತ್ರ ನಾನು ಮಂಜು ನಾವು ಹೋಗಿ ಹೇಳಿದಾಗ ಆಯಿತು ಬಂದಿಲ್ಲ ಅಂದರೆ ಬಿಟ್ಬಿಡಿ, ನೆಕ್ಸ್ಟ್ ಬಜೆಟಲ್ಲಿ ಸರ್ಕಾರದ ವತಿಯಿಂದನೇ ಮೆಡಿಕಲ್ ಕಾಲೇಜ್ ಮಾಡ್ತೀವಿ ಅಂತ ಪ್ರಾಮಿಸ್ ಮಾಡಿದ್ದಾರೆ. ನೆಕ್ಸ್ಟ್ ಬಜೆಟಲ್ಲಿ ಘೋಷಣೆ ಮಾಡಿ ಆ ಕೆಲಸನ
ಸಿ ಎಂ ಅವ್ರು ಯಾವಾಗ ಬರ್ತಾರೆ ಸರ್ ಕೋಲಾರ ಕಡೆಗೆ?
ಅಲ್ಲಿ ಇಪ್ಪತ್ತೆರಡು ಎಕರೆ ಹೊರಗಡೆ ಜಾಗ ಇದೆಯಂತಲ್ಲ, ಹಾಸ್ಪಿಟ್ಲ್ ಇದ್ದೇ ಇರ್ತದೆ, ಬಟ್ ಹೊರಗಡೆ ಇಪ್ಪತ್ತೆರಡು ಜಾಗದಲ್ಲಿ
ಮಾಲೂರು
ನೆಕ್ಸ್ಟ್ ಮಂತ್ ಹೇಳು,
ಸುಸಜ್ಜಿತವಾದ ಒಂದು ಮೆಡಿಕಲ್ ಕಾಲೇಜ್
ಇರು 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 ಇರು.
ಡಿಸೆಂಬರ್.
ಮಾಡ್ತಾರೆ.
ಹ್ಞೂ.